ಅತ್ತೆ, ಆಫೀಸ್ಗೆ ಹೋಗಿ ಬರ್ತೀನಿ.
ಹುಷಾರಾಗಿ ಹೋಗ್ಬಿಡ್ಬಮ್ಮ. ಲಂಚ್ ಬಾಕ್ಸ್ ತಗೊಂಡ್ಯಾ?
ಮತ್ತೆ ತಗೊಂಡಿದ್ದೀನಿ.
ಏನೇ, ಸೊಸೆ ಸಂಪಾದನೆ ಮಾಡಿ ಎಲ್ಲ ನಿನಗೆ ಕೊಡ್ತಾ ಇದ್ದಾಳ?
ನಾನು ಅವಳ ಸಂಪಾದನೆ ತಗೊಳ್ತಿಲ್ಲಕ್ಕ, ಅವ್ರ ಅಪ್ಪ ಅಮ್ಮನ ನೋಡ್ಕೊಳ್ತಾ ಇದ್ದಾಳೆ ಅವಳು. ಅವಳ ಸಂಪಾದನೆ ಎಲ್ಲ ಅವ್ರ ತವ್ರ ಮನೆಗೆ ಕೊಡ್ತಾ ಇದ್ದಾಳೆ.
ಏನೋ, ಇರೋದಿಲ್ಲಿ ತಿನ್ನೋದಿಲ್ಲಿ, ದುಡ್ದು ದುಡ್ದು ಅವ್ರ ತವ್ರ ಮನೇನ ಉದ್ಧಾರ ಮಾಡ್ತಾ ಇದ್ದಾಳಾ?
ಮಾಡ್ಲಿ ಬಿಡಕ್ಕ, ಅವ್ರ ಅಪ್ಪ ಅಮ್ಮಂಗೆ ಅವಳು ಒಬ್ಳೇ ಮಗಳು. ನಮ್ಮ ಅಪ್ಪ ಅಮ್ಮನ ನಾನೇ ನೋಡ್ಕೋಬೇಕು ಅಂತ ಹೇಳಿದಾಳೆ. ಹೆಣ್ಮಗಳು ದುಡ್ದು ಸಂಪಾದನೆ ಮಾಡಿ ಅಪ್ಪ ಅಮ್ಮನ ಜವಾಬ್ದಾರಿ ತಗೊಂಡಿದ್ದಾಳೆ, ಒಳ್ಳೇದೇ ಅಲ್ವಾ?
ನಿನಗ್ ಬುದ್ಧಿ ಇಲ್ಲ. ಸೊಸೆ ದುಡ್ದಿರೋ ದುಡ್ಡನ್ನ ನೀನ್ ತಗೊಳದ್ ಬಿಟ್ಟು ಅವ್ರ ತವ್ರ ಮನೆ ಕೊಡಿಸ್ತಾ ಇದೀಯ.
ನನಗೇನಕ್ಕಕ್ಕ ಅವಳ ಸಂಪಾದನೆ? ದೇವ್ರ ದಯೆಯಿಂದ ನಾನು ಚೆನ್ನಾಗಿದ್ದೀನಿ. ನನ್ನ ಎರಡೂ ಮಕ್ಕಳು ಚೆನ್ನಾಗಿ ದುಡ್ದು ಮನೆ ನಡೆಸ್ತಾ ಇದ್ದಾರೆ. ಅವಳವ್ರ ಅಪ್ಪ ಅಮ್ಮನ ನೋಡ್ಕೊಳ್ತಿದ್ದಾಳೆ, ಒಳ್ಳೇದೇ ತಾನೇ? ನೋಡ್ಕೊಳ್ಳಿ ಬಿಡು. ನೀನು ಸುಮ್ಮನೆ ನಾವು ಅತ್ತೆ ಸೊಸೆ ಇಬ್ರು ಚೆನ್ನಾಗಿದ್ದೀವಿ, ಚೆನ್ನಾಗಿರೋರ್ ಮಧ್ಯೆ ತಂದಿದ್ದ ತಮಾಷೆ ನೋಡಬೇಡ.
ಏನೋ ನಿನ್ನ ಹಣೆ ಬರ, ನೀನ್ ಚೆನ್ನಾಗಿರ್ಲಿ ಅಂತ ಹೇಳ್ದೆ. ಊರಿನ ಉಸಾಬ್ರಿ ಎಲ್ಲ ನನಗೇನಿಕೆ? ನನಗೂ ಕೆಲಸ ಇದೆಯಮ್ಮ, ಬರ್ತೀನಿ ನಾನು. ಅಯ್ಯೋ, ಮತ್ತೆ ಹೋಗ್ಬಿಟ್ಟೆ, ಅಕ್ಕಿ ನೆನ್ಸಿದ್ದೆ ದೋಸೆಗೆ.
ಯಾವಾಗ ಬಂದರೂ ಏನಾದರೂ ಒಂದು ಮನೆ ಹಾಳು ಬುದ್ಧಿನೇ ಹೇಳ್ಕೊಡಕ್ ಬರ್ತಾಳೆ. ವಯಸ್ಸಾದರೂ ಇನ್ನೂ ಬುದ್ಧಿ ಬಂದಿಲ್ಲ. ಯಾವಾಗ ಬುದ್ಧಿ ಬರುತ್ತೋ ಇವಳಿಗೆ.